ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಭಾನುವಾರ ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ತಡ ಮಾಡದೆ ವ್ಲಾಗನ್ನು ಶುರು ಮಾಡೋಣ. ಹಾಗೆಯೇ ಕಳೆದ ವ್ಲಾಗಲ್ಲಿ ವ್ಯೂವರ್ಸ್ ಒಬ್ಬರು ಕೇಳಿದ್ರು ನಿಮ್ಮನೆ ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ಗಳನ್ನು ತೋರಿಸಿ ಅಂತ. ಅದಕ್ಕೋಸ್ಕರ ಬೆಳಿಗ್ಗೆಯಲ್ಲಿ ನೀರು ಹಾಕೋದಿಕ್ಕೆ ಅಂತ ಬಂದಾಗ ತೋರಿಸೋಣ ಅಂತ ಇವಾಗ ವೀಡಿಯೋ ಮಾಡ್ತಾ ಇರೋದು. ಜಾಸ್ತಿ ಏನು ಬೆಳೆದಿಲ್ಲ, ಕೆಲವೊಂದು ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ಗಳನ್ನು ಬೆಳೆದಿದ್ದೀವಿ. ಬೇಸಿಗೆಯಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆಯೇ ನೋಡಿ, ಇಲ್ಲಿ ಪುಟಾಣಿ ಮಗಳು ಕೂಡ ನಮ್ಮ ಜೊತೆ ಬಂದಿದ್ದಾಳೆ. ಇವಾಗ ನೀರು ಹಾಕೋದಕ್ಕೆ ಬರುವಾಗ ಬೆಳಗ್ಗೆ ಯಾವಾಗಲೂ ಕರ್ಕೊಂಬರ್ತೀನಿ. ಅವಳಿಗೆ ಇಲ್ಲಿ ಸ್ವಿಂಗಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಮಗಳಿಗೆ ಪ್ರಸ್ತುತಿ ಅಂತ ಹೆಸರಿಟ್ಟಿದ್ದೀವಿ. ನಮ್ಮ ಇನ್ನೊಂದು ಯೂಟ್ಯೂಬ್ ಚಾನಲ್ನ ವ್ಯೂವರ್ಸ್ ಆಗಿದ್ದರೆ ನಿಮಗೆ ಇದರ ಬಗ್ಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ನಮ್ಮ ಇನ್ನೊಂದು ಯೂಟ್ಯೂಬ್ ಚಾನಲ್ ವ್ಲಾಗ್ ವಿತ್ ಪ್ರಜ್ಞಾದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನೋಡಿ, ಇಲ್ಲಿ ಇರೋ ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ಗಳನ್ನು ತೋರಿಸ್ತಾ ಇದ್ದೀನಿ. ಕೆಲವೊಂದು ಹೂ ಬರೋ ಪ್ಲ್ಯಾಂಟ್ಸ್ಗಳು ಅಂದರೆ ಪಿಟೂನಿಯಾ ಹಾಗೆಯೇ ಚೈನೀಸ್ ವೈಲೆಟ್ಗಳೆಲ್ಲ ಇದೆ. ಆಮೇಲೆ ಎರಡು ಜಾತಿಯ ಟರ್ಟಲ್ ವೈನ್ ಹಾಗೆಯೇ ಮನಿ ಪ್ಲ್ಯಾಂಟ್ಸ್, ಹಾಗೆಯೇ ಕೆಲವೊಂದು ಪ್ಲ್ಯಾಂಟ್ಸ್ಗಳಿವೆ. ಇದನ್ನು ಮೇಂಟೆನೆನ್ಸ್ ಬೇಸಿಗೆನಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಇದಕ್ಕೆ ಯೂರಿಯಾ ಹಾಗೆಯೇ NPKಯನ್ನು ಸ್ಪ್ರೇ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಬೇಸಿಗೆನಲ್ಲಿ ಸ್ವಲ್ಪ ಡಲ್ ಹೊಡೆಯುತ್ತೆ ಅಂತಲೇ ಹೇಳ್ಬೋದು. ಬಟ್ ಮಳೆಗಾಲದಲ್ಲಿ ಸಖತ್ತಾಗಿ ಬರುತ್ತೆ ಪ್ಲ್ಯಾಂಟ್ಸ್ಗಳು. ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ಗಳಿಗೆ ನೀರೆಲ್ಲ ಹಾಕಿ ಬ್ರೇಕ್ಫಾಸ್ಟ್ ಮಾಡಿ ಇವಾಗ ಹೊರಗಡೆ ಬಂದಿದ್ದೀನಿ. ಇನ್ನು ತೋಟದ ಕಡೆ ಹೋಗಬೇಕು. ಕಳೆದ ಬ್ಲಾಗಲ್ಲೇ ಹೇಳಿದ್ದೆ ತೋಟಕ್ಕೆ ಔಷಧಿಯನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ ಸಿಂಗಾರಕ್ಕೆ ಅಂತ. ಸೊ ಅದು ಸ್ವಲ್ಪ ಬಾಕಿ ಇದೆ. ಅಲ್ಲಿಗೆ ಹೋಗೋ ಮುಂಚೆ ಇವಾಗ ಒಣಗಿರೋ ಕಾಳು ಮೆಣಸನ್ನು ಸ್ಪ್ರೆಡ್ ಮಾಡೋದಕ್ಕಿದೆ. ಇನ್ನು ಒಂದು ಬಿಸಿಲಾದರೆ ಇದನ್ನು ಬಾಚ್ಬೋದು. ಕಳೆದ ವಾರದ ಕಾಳು ಮೆಣಸು ಒಣಗ್ತಾ ಇದ್ದಂಗೆ ಈ ವಾರ ಹಾರ್ವೆಸ್ಟ್ ಮಾಡಿರೋ ಕಾಳು ಮೆಣಸನ್ನು ಅದನ್ನು ಪ್ರೊಸೆಸ್ ಮಾಡಬೇಕು. ಅದಕ್ಕೋಸ್ಕರ ಇವಾಗ ಇಲ್ಲಿ ಗ್ರೀನ್ ಮ್ಯಾಟರ್ನೆಲ್ಲ ಹಾಕಿ ಅದನ್ನು ಸ್ವಲ್ಪ ಬಾಡೋದಕ್ಕೆ ಹಾಕಿದ್ರೆ ಮಧ್ಯಾಹ್ನ ನಂತರ ಮೆಷಿನ್ಗೆ ಹಾಕಿ ಅದನ್ನು ಬಿಡಿಸ್ಬೋದು. ಅದಕ್ಕೋಸ್ಕರ ಇವಾಗ ಇಲ್ಲಿ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಕಾಳು ಮೆಣಸನ್ನು ಅಂಗಳದಲ್ಲಿ ಹಾಕಿರೋದ್ರಿಂದ ಕರೆಕ್ಟಾಗಿ ಬಿಸಿಲು ಬೀಳಲ್ಲ ಕೆಲವೊಂದು ಮೂಲೆ ಮೂಲೆ ಜಾಗಕ್ಕೆ. ಅದಕ್ಕೋಸ್ಕರ ಪ್ರತಿದಿನ ಇದನ್ನು ಪ್ಲಾಸ್ಟಿಕ್ಕಲ್ಲಿ ರಾಶಿ ಮಾಡಿ ತಿರ್ಗಾ ಮರುದಿನ ಈ ಥರ ಸ್ಪ್ರೆಡ್ ಮಾಡ್ತೀವಿ. ಟೆರೇಸಲ್ಲಿ ಹಾಕೋದಾದರೆ ಏನೂ ಪ್ರಾಬ್ಲಮ್ ಇಲ್ಲ. ಸ್ನೇಹಿತರೆ, ಹಾಗೆಯೇ ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಸ್ನೇಹಿತರ ಜೊತೆನೂ ಹಂಚಿಕೊಳ್ಳಿ. ಆವಾಗ ಅವ್ರಿಗೂ ಒಂದು ಮಾಹಿತಿನೂ ಸಿಗುತ್ತೆ, ನಮಗೂ ಒಂದು ಸಪೋರ್ಟ್ ಸಿಕ್ಕಂಗೆ ಆಗುತ್ತೆ ನಿಮ್ಮ ಕಡೆಯಿಂದ.
ಹಾಗೆಯೇ ಕಾಳುಮೆಣಸಿನ ಬೆಳೆಗಾರರು ಮಡಿಕೇರಿ ಕಡೆಯಲ್ಲಿ ಅದನ್ನು ಒಣಗಿಸೋ ವಿಧಾನನೇ ಬೇರೆ ಇರುತ್ತೆ. ಅದನ್ನು ಕೂಡ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋಪ್ಫುಲಿ ನೆಕ್ಸ್ಟ್ ಬ್ಲಾಗಲ್ಲಿ ಅದನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದರೆ ಕಾಳುಮೆಣಸು ಜಾಸ್ತಿ ಕಪ್ಪಗಾಗುತ್ತೆ ಅನ್ನೋ ಒಂದು ರೀಸನ್ಗೆ ಒಂದು ವಿಧಾನವನ್ನು ಕಳೆದ ಬ್ಲಾಗಲ್ಲಿ ನಾನು ಟ್ರೈ ಮಾಡಿದ್ದೆ, ಅದನ್ನು ಕೂಡ ವೀಡಿಯೋ ಮುಖಾಂತರ ಎಲ್ರಿಗೂ ತೋರಿಸಿದ್ದೆ. ಸೊ ಇನ್ನೊಂದು ವಿಧಾನವನ್ನು ಕೂಡ ಟ್ರೈ ಮಾಡೋಣ, ಯಾವ ಥರ ಆಗುತ್ತೆ ಅಂತ ರಿಸಲ್ಟ್ ಕೂಡ ಬ್ಲಾಗಲ್ಲಿ ತೋರಿಸೋ ಪ್ರಯತ್ನ ಮಾಡ್ತೀನಿ ಮುಂದಿನ ದಿನಗಳ ಬ್ಲಾಗಲ್ಲಿ. ಅದಕ್ಕೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ವೀಡಿಯೋಸನ್ನು ನೋಡಿ, ಆಗ ನಿಮಗೂ ಒಂದು ಮಾಹಿತಿಗಳು ಖಂಡಿತವಾಗ್ಲೂ ಸಿಗುತ್ತೆ. ಬೆಳಿಗ್ಗೆ 8:30ಗೆ ವರ್ಕರ್ಸ್ ಬಂದಿದ್ದರು ಸ್ಪ್ರೇ ಮಾಡೋದಕ್ಕೆ ಅಂತ. ಸಿಂಗಾರಕ್ಕೆ ಔಷಧಿಯನ್ನು ಸ್ಪ್ರೇ ಮಾಡೋ ಕೊನೆ ದಿನ ಇವತ್ತು. ನಾನು ಮನೆಯಲ್ಲೆಲ್ಲ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಇವಾಗ ತೋಟದ ಕಡೆ ಬಂದಿದ್ದೀನಿ. ಇಷ್ಟೊತ್ತು ಅಪ್ಪ ಇದ್ದರು ಇಲ್ಲಿ. ಹಾಗೆಯೇ ಮನೆಯ ಮೇಲ್ಗಡೆ ಇರೋ ತೋಟದಲ್ಲೂ ಕೂಡ ಸ್ವಲ್ಪ ಸ್ಪ್ರೇ ಮಾಡೋದು ಬಾಕಿ ಇತ್ತು, ಅದನ್ನು ಕೂಡ ಕಂಪ್ಲೀಟ್ ಮಾಡಬೇಕು ಇವತ್ತೇನೆ. ಕಳೆದ ವರ್ಷ ಕೂಡ ಸಿಂಗಾರಕ್ಕೆ ಸ್ಪ್ರೇ ಮಾಡಿದ್ವಿ ಔಷಧಿಯನ್ನು, ಬಟ್ ಕೀಟಗಳ ಬಾಧೆಯಿಂದ ಎಳೆ ಅಡಿಕೆಗಳು ಬಿದ್ದಿಲ್ಲ ಅಂದರೂ ಕೂಡ ಬಿಸಿಲಿನ ತಾಪಕ್ಕೆ ಕೆಲವೊಂದು ಮರಗಳಲ್ಲಿ ಜಾಸ್ತಿಯಾಗಿ ಬಿದ್ದೋಗಿತ್ತು. ಸೊ ಅದು ಒಂದು ರೀಸನ್ ಇದೆ ಕಳೆದ ವರ್ಷ. ಹಾಗೆಯೇ ಈ ವರ್ಷ ಕೂಡ ಅಷ್ಟೇ ಬಿಸಿಲು ತುಂಬಾ ಜಾಸ್ತಿ ಇದೆ ಅಲ್ವಾ. ಹಾಗೆಯೇ ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಇರೋದು ಅಂತ ಹೇಳಿದ್ರೆ, ನಮ್ಮಲ್ಲಿ ಹನಿ ನೀರಾವರಿಯನ್ನು ಸ್ಟಾರ್ಟ್ ಮಾಡಿ 6 ವರ್ಷ ಆಯಿತು. ಈ 6 ವರ್ಷದಲ್ಲಿ ಏನೂ ಸಮಸ್ಯೆಗಳಷ್ಟೊಂದು ಕಂಡು ಬಂದಿಲ್ಲ. ಬಟ್ ಈ ವರ್ಷ ಸ್ವಲ್ಪ ಜಾಸ್ತಿನೇ ಕಂಡು ಬರ್ತಾ ಇದೆ. ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಇನ್ಲೈನ್ ಡ್ರಿಪ್ಪರ್ಸ್ಗಳನ್ನು ಅಳವಡಿಸಿದ್ದೀವಿ ಹನಿ ನೀರಾವರಿಗೆ. ಅದರಲ್ಲಿ ತುಂಬಾ ಬ್ಲಾಕೇಜ್ ಆಗ್ತಾ ಇದೆ. ಆ್ಯಸಿಡ್ ವಾಶ್ ಕೂಡ ಮಾಡಾಯಿತು, ಕಾನ್ಸಂಟ್ರೇಟೆಡ್ ಆ್ಯಸಿಡ್ ಕೂಡ ಡಿಪ್ ಮಾಡಿ ತೆಗೆದಾಯಿತು ಡ್ರಿಪ್ ಪೈಪ್ಗಳನ್ನು. ಆದರೂ ಕೂಡ 100% ಆಗಿ ಬ್ಲಾಕೇಜ್ಗಳು ಕ್ಲಿಯರ್ ಆಗ್ತಾ ಇಲ್ಲ. ಹೊಸ ಡ್ರಿಪ್ ಪೈಪ್ಗಳನ್ನು ತೊಗೊಂಬಂದು ಅದನ್ನು ಇನ್ಸ್ಟಾಲ್ ಮಾಡೋಷ್ಟು ಟೈಮ್ ಕೂಡ ಇಲ್ಲ. ಏನಕ್ಕೆ ಅಂತ ಹೇಳಿದರೆ ಪ್ರತಿದಿನ ನೀರನ್ನು ಹಾಕಬೇಕಲ್ವ ಗಿಡಗಳಿಗೆ. ಸೊ ಇವಾಗ ಅದನ್ನು ರೀಪ್ಲೇಸ್ ಮಾಡ್ಕೊಂಡು ಕೂತ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ಆಲ್ಟರ್ನೇಟಿವ್ ಪ್ಲ್ಯಾನ್ ಆಗಿ ಇವಾಗ ಮೈಕ್ರೋ ಟ್ಯೂಬ್ಸ್ಗಳನ್ನು ಪ್ರತಿಯೊಂದು ಗಿಡಗಳಿಗೂ ಹಾಕ್ತಾ ಇದ್ದೀನಿ. 1.2 mmನ ಮೈಕ್ರೋ ಟ್ಯೂಬ್ಸ್ಗಳು ಗಂಟೆಗೆ ಅರೌಂಡ್ ಒಂದು 10 ಲೀಟರ್ ನೀರು ಖಂಡಿತವಾಗ್ಲೂ ಸಿಗುತ್ತೆ 1.2 mmನ ಮೈಕ್ರೋ ಟ್ಯೂಬ್ಸ್ಗಳನ್ನು ಹಾಕಿದ್ರೆ. ಈ ವರ್ಷದ ಮಟ್ಟಿಗೆ ಈ ಪ್ಲ್ಯಾನನ್ನು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇಯರ್ಗೆ ಇನ್ಲೈನ್ ಡ್ರಿಪ್ಪರನ್ನು ಹಾಕೋದು ಅಥವಾ ನಾರ್ಮಲ್ ಮೈಕ್ರೋ ಟ್ಯೂಬ್ಸ್ಗಳನ್ನು ಹಾಕೋದು ಅಂತ ಯೋಚನೆ ಮಾಡಿ ಆಮೇಲೆ ಇನ್ಸ್ಟಾಲೇಷನನ್ನು ಮಾಡಬೇಕು. ಸ್ನೇಹಿತರೆ, ಈ ವಿಷಯದಲ್ಲಿ ನಿಮ್ಮ ಅನುಭವ ತುಂಬಾ ಮಹತ್ವದ್ದಾಗಿರುತ್ತೆ. ಅದಕ್ಕೋಸ್ಕರ ಕಮೆಂಟ್ ಮೂಲಕ ತಿಳಿಸಿ, ಇನ್ಲೈನ್ ಡ್ರಿಪ್ಪರ್ಸ್ಗಳಲ್ಲಿ ನೀವು ಕೂಡ ಈ ಥರ ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡಿದ್ದೀರಾ, ಯಾವ ಥರ ಓವರ್ಕಮ್ ಮಾಡಿದ್ದೀರಾ ಅದನ್ನು ಅಂತ, ಅಥವಾ ಇನ್ಲೈನ್ ಡ್ರಿಪ್ಪರ್ಸ್ಗಳ ಬದಲು ನಾರ್ಮಲ್ ಮೈಕ್ರೋ ಟ್ಯೂಬ್ಸ್ಗಳನ್ನು ಹಾಕೋದೇ ಉತ್ತಮನ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ನನಗೂ ಹೆಲ್ಪ್ ಆಗುತ್ತೆ ನೆಕ್ಸ್ಟ್ ಇಯರ್ಗೆ ಇನ್ಸ್ಟಾಲೇಷನ್ ಮಾಡೋದು ಏನು ಅಂತ ಡಿಸೈಡ್ ಮಾಡೋದಕ್ಕೆ. ಇನ್ಲೈನ್ ಡ್ರಿಪ್ಪರ್ಸ್ಗಳಲ್ಲಿ ಪ್ರತಿಯೊಬ್ಬರಿಗೂ ಸಮಸ್ಯೆಗಳು ಕಾಣಿಸ್ಕೋಬೇಕು ಅಂತ ಖಂಡಿತವಾಗ್ಲೂ ಇಲ್ಲ. ನಮ್ಮ ಬೋರ್ವೆಲಲ್ಲಿ ಸ್ವಲ್ಪ ಮಡ್ ಬರುತ್ತೆ, ಅದಕ್ಕೋಸ್ಕರ ಫಿಲ್ಟರನ್ನು ಆಗಾಗ ಕ್ಲೀನ್ ಮಾಡಿದ್ರೂ ಕೂಡ ಸ್ವಲ್ಪ ಬ್ಲಾಕೇಜ್ಗಳು ಕಾಣಿಸ್ತಾ ಇದೆ 6 ವರ್ಷಗಳ ನಂತರ.
ಅದಕ್ಕೋಸ್ಕರ ಆಲ್ಟರ್ನೇಟಿವ್ ಆಗಿ ಇವಾಗ ಮೈಕ್ರೋ ಟ್ಯೂಬ್ಸ್ಗಳನ್ನು ಹಾಕ್ತಾ ಇರೋದು. ನೋಡೋಣ, ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಿ ಯಾವುದನ್ನು ಇನ್ಸ್ಟಾಲ್ ಮಾಡಬೇಕು ಅಂತ ಡಿಸೈಡ್ ಮಾಡಬೇಕು. ಬನ್ನಿ ಹಾಗಿದ್ರೆ ಊಟ ಎಲ್ಲ ಮಾಡಿ ಮಧ್ಯಾಹ್ನ ನಂತರ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವಾಗ 2:30ಗೆ ನಾನು ಪೆಪ್ಪರನ್ನು ಮೆಷಿನ್ಗೆ ಹಾಕೋದಕ್ಕೆ ಹೊರಟಿದ್ದೀನಿ. ಇಲ್ಲಿ ಥ್ರೆಶಿಂಗ್ ಮೆಷಿನ್ ಹಳೆ ಬ್ಲಾಗಲ್ಲೆಲ್ಲ ತೋರಿಸಿದ್ದೆ ಅಲ್ವಾ, ಸೊ ಅದೇ ಕೆಲಸವನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೇ ಮೆಣಸನ್ನು ಬಿಸಿಲಿಗೆ ಹಾಕಿದ್ದೆ, ಸ್ವಲ್ಪ ಬಾಡಿದ್ರೆ ಮೆಷಿನಲ್ಲಿ ಕೆಲಸ ಈಸಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಹಾಗೆಯೇ ನಮ್ಮ ವ್ಯೂವರ್ಸ್ ಒಬ್ಬರು ಕೇಳಿದ್ರು, ಹಿಪ್ಪಿಲಿ ಗ್ರಾಫ್ಟ್ ಮಾಡಿರೋ ಕಾಳು ಮೆಣಸಿನ ಗಿಡದ ಅಡ್ವಾಂಟೇಜ್ ಹಾಗೆಯೇ ಡಿಸ್ಅಡ್ವಾಂಟೇಜ್ ಏನು ಅಂತ. ಹಿಪ್ಪಿಲಿ ಗ್ರಾಫ್ಟ್ ಮಾಡಿರೋ ಕಾಳು ಮೆಣಸಿನ ಬಳ್ಳಿಗಳಿಗೆ ರೋಗಗಳ ಬಾಧೆ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಅಲ್ಲೊಂದು ಇಲ್ಲೊಂದು ಬಳ್ಳಿಗಳು ಸಾಯುತ್ತೆ, ಸಾಯೋದೇ ಇಲ್ಲ ಅಂತ ಹೇಳೋದಕ್ಕಾಗಲ್ಲ, ಅದು ಕೂಡ ಒಂದು ಗಿಡ ಅಲ್ವಾ. ಬಟ್ ಕೊಳೆ ರೋಗದ ಥರ ಯಾವುದೋ ರೋಗಗಳು ಜಾಸ್ತಿಯಾಗಿ ಬರಲ್ಲ ಹಿಪ್ಪಲಿ ಗ್ರಾಫ್ಟ್ ಮಾಡಿರೋದಕ್ಕೆ. ಬಟ್ ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ಹಿಪ್ಪಲಿ ಗಿಡಗಳಿಗೆ ಜಾಸ್ತಿಯಾಗಿ ನೀರು ಬೇಕಾಗುತ್ತೆ. ಮಳೆಗಾಲ ಮುಗಿತಿದ್ದಂಗೆ ಒಂದು 10 ದಿನದಲ್ಲಿ ಇರಿಗೇಷನನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ ಗ್ರಾಫ್ಟೆಡ್ ಕಾಳುಮೆಣಸಿನ ಗಿಡಗಳು ಇದೆ ಅಂತಾದರೆ. ನಾರ್ಮಲ್ ಕಾಳುಮೆಣಸಿನ ಬಳ್ಳಿ ಆಗಲಿ ಅಥವಾ ಹಿಪ್ಪಲಿ ಗ್ರಾಫ್ಟೆಡ್ ಬಳ್ಳಿ ಆಗಲಿ, ಮಳೆಗಾಲದಲ್ಲಿ 1ರಿಂದ 2 ಬಾರಿ ಅಂತೂ ಬೋರ್ಡೋ ಮಿಕ್ಸರನ್ನು ಸ್ಪ್ರೇ ಕೊಡಲೇಬೇಕಾಗುತ್ತೆ. ಇಲ್ಲಾಂದರೆ ಕೊಳೆ ರೋಗ ಖಂಡಿತವಾಗ್ಲೂ ಬಂದುಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಪ್ರಿವೆಂಟ್ ಮಾಡೋದಕ್ಕೆ ಬೇರೆ ಯಾವುದು ಮೆಥಡ್ ಇಲ್ಲ, ಟ್ರೆಡಿಷನಲ್ ಬೋರ್ಡೋ ಮಿಕ್ಸರನ್ನೇ ಸ್ಪ್ರೇ ಮಾಡಬೇಕು. ನಮ್ಮಲ್ಲಿ ಹಿಪ್ಪಲಿ ಗ್ರಾಫ್ಟೆಡ್ ಬಳ್ಳಿಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಇದೆ ನಾರ್ಮಲ್ ಬಳ್ಳಿಗಳಿಗೆ ಕಂಪೇರ್ ಮಾಡಿದ್ರೆ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮಲ್ಲಿ ನಾವೇ ಗ್ರಾಫ್ಟ್ ಮಾಡ್ತೀವಿ ಮಳೆಗಾಲದಲ್ಲಿ. ಗ್ರಾಫ್ಟ್ ಮಾಡಿರೋ ಒಂದು ಬಳ್ಳಿಯನ್ನು ನಾಟಿ ಮಾಡಿದರೆ ಸಾಕು, ಆಮೇಲೆ ಅದರಲ್ಲಿ ಬರೋ ಹಿಪ್ಪಿಲಿಯ ಚಿಗುರುಗಳಿಗೆ ತಿರ್ಗಾ ಗ್ರಾಫ್ಟ್ ಮಾಡಿದ್ರೆ ಒಂದೇ ಮರದಲ್ಲಿ ತುಂಬ ಬಳ್ಳಿಗಳನ್ನು ಹಬ್ಬಿಸ್ಬೋದು. ಸಂಜೆ ಆಗ್ತಿದ್ದಂಗೆ ಟೆರೆಸ್ ಕಡೆ ಬಂದಿದ್ದೀನಿ, ಕಳೆದ ವಾರದ ಕಾಳು ಮೆಣಸನ್ನು ಬಾಚೋದಿಕ್ಕೆ ಅಂತ. ಟೆರೆಸಲ್ಲಿ ಹಾಕಿರೋದ್ರಿಂದ 4ರಿಂದ 5 ಬಿಸಿಲು ಖಂಡಿತವಾಗ್ಲೂ ಸಾಕಾಗುತ್ತೆ. ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕೃಷಿ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಹಾಗಿದ್ರೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.